ಎಲ್ರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ನಾವು Beneficiary Redressal ಅಂದ್ರೆ ಫಲಾನುಭವಿಗಳ ಕುಂದುಕೊರತೆಯನ್ನ ಯಾವ ರೀತಿ ನಿವಾರಣೆ ಮಾಡೋದು ಅನ್ನೋದನ್ನ ಇವತ್ತಿನ ವಿಡಿಯೋದಲ್ಲಿ ಸ್ಟೆಪ್ ಬೈ ಸ್ಟೆಪ್ ಆಗಿ ನಿಮಗೆ ಹೇಳ್ಕೊಡ್ತೇನೆ. ಅದಕ್ಕೂ ಮೊದಲು Beneficiary Redressal ಅಂದ್ರೆ ಫಲಾನುಭವಿಗಳು ತಮ್ಮ ಕುಂದುಕೊರತೆಗಳನ್ನ ಅಲ್ಲಿ ಕೊಟ್ಟಿರ್ತಕ್ಕಂತಹ ಟೋಲ್ ಫ್ರೀ ನಂಬರ್ ಇದೆಯಲ್ಲ, ಆ ನಂಬರ್ಗೆ ಕಾಲ್ ಮಾಡಿ ಕಾಲ್ ಸೆಂಟರ್ ಮೂಲಕ ಅವರು ಅಂಗನವಾಡಿ ಕಾರ್ಯಕರ್ತೆಯರಿಗೆ ಯಾವ ರೀತಿ ಕಂಪ್ಲೇಂಟ್ಸ್ಗಳನ್ನ ಲಾಡ್ಜ್ ಮಾಡ್ತಾರೆ ಅನ್ನೋದನ್ನ ನಾವು ಫಸ್ಟ್ ತಿಳ್ಕೊಳ್ಳೋಣ. ಫಲಾನುಭವಿಗಳು ಕಂಪ್ಲೇಂಟ್ಸ್ಗಳನ್ನ ಲಾಡ್ಜ್ ಮಾಡಬೇಕಾದ್ರೆ ಮೂರು ಹಂತದಲ್ಲಿ ಅವರು ಕಂಪ್ಲೇಂಟ್ಸ್ಗಳನ್ನ ಲಾಡ್ಜ್ ಮಾಡಬಹುದು. ಒಂದು ಅಂಗನವಾಡಿ ವರ್ಕರ್ ಲೆವೆಲಲ್ಲಿ ಅವರು ಕಂಪ್ಲೇಂಟ್ನ ಲಾಡ್ಜ್ ಮಾಡಬಹುದು, ಇನ್ನು ಒಂದು ಸೂಪರ್ವೈಸರ್ ಹಂತದಲ್ಲಿ ಅವರು ಕಂಪ್ಲೇಂಟ್ನ ಲಾಡ್ಜ್ ಮಾಡಬಹುದು, ಹಾಗೆ ಮೂರನೇದು ಸಿ ಡಿ ಪಿ ಒ ಹಂತದಲ್ಲಿ ಅವರು ಕೂಡ ಕಂಪ್ಲೇಂಟ್ನ ಲಾಡ್ಜ್ ಮಾಡಬಹುದು. ಈ ರೀತಿ ಫಲಾನುಭವಿಗಳು ಈ ಮೂರು ಹಂತದಲ್ಲಿಯೂ ಯಾವೆಲ್ಲ ಕಾರಣಗಳಿಗೆ ಅವರು ಕಂಪ್ಲೇಂಟ್ಗಳನ್ನ ರೈಸ್ ಮಾಡ್ತಾರೆ ಅನ್ನೋದನ್ನ ನಾವು ತಿಳ್ಕೊಳ್ಳೋಣ. ಅಂಗನವಾಡಿ ಕೇಂದ್ರದಲ್ಲಿ ಸಿಗ್ತಕ್ಕಂಥ ಸೌಲಭ್ಯಗಳಾದ ರಿಜಿಸ್ಟ್ರೇಷನ್ ಆಗಿರ್ಬೋದು, ಸಪ್ಲಿಮೆಂಟರಿ ನ್ಯೂಟ್ರಿಷನ್ ಆಗಿರ್ಬೋದು, ಇಲ್ಲ ಮಕ್ಕಳ ತೂಕ ಮತ್ತು ಎತ್ತರದ ಅಳತೆಗಳನ್ನು ಮಾಡೋದಾಗಿರ್ಬೋದು, ಇಲ್ಲ ಹೋಮ್ ವಿಸಿಟ್ ಆಗಿರ್ಬೋದು, ಇವೆಲ್ಲ ಕಾರಣಗಳಿಗೂ ಫಲಾನುಭವಿಗಳಿಗೆ ಕರೆಕ್ಟಾಗಿ ಅವರಿಗೆ ಸೌಲಭ್ಯಗಳು ಸಿಗ್ತಾ ಇಲ್ಲ ಅಂತ ಹೇಳಿದ್ರೆ ಕಂಪ್ಲೇಂಟ್ ಮಾಡ್ತಾರೆ. ಮೊದಲನೇದು ರಿಜಿಸ್ಟ್ರೇಷನ್ ಬಗ್ಗೆ ನಾವು ತಿಳ್ಕೊಳ್ಳೋಣ. ಅಂಗನವಾಡಿ ಕೇಂದ್ರದಲ್ಲಿ ಮಕ್ಕಳ ರಿಜಿಸ್ಟ್ರೇಷನ್ ಆಗಿರ್ಬೋದು, ಗರ್ಭಿಣಿಯರ ರಿಜಿಸ್ಟ್ರೇಷನ್ ಆಗಿರ್ಬೋದು, ಇಲ್ಲ ಬಾಣಂತಿಯರ ರಿಜಿಸ್ಟ್ರೇಷನ್ ಆಗಿರ್ಬೋದು, ಈ ಮೂರು ರಿಜಿಸ್ಟ್ರೇಷನ್ ಯಾವಾಗ ಅಂಗನವಾಡಿ ಕಾರ್ಯಕರ್ತೆಯರು ನಿರಾಕರಿಸ್ತಾರೋ ಅಂತಹ ಸಮಯದಲ್ಲಿ ಫಲಾನುಭವಿಗಳು ನೇರವಾಗಿ ಟೋಲ್ ಫ್ರೀ ನಂಬರ್ಗೆ ಕಾಲ್ ಮಾಡಿ ಅವರು ರಿಜಿಸ್ಟರ್ ಮಾಡ್ತಾರೆ ಕಂಪ್ಲೇಂಟ್ನ. ನಮ್ಮನ್ನ ಆ ಅಂಗನವಾಡಿ ಕೇಂದ್ರದಲ್ಲಿ ಅವರು ನೋಂದಣಿ ಮಾಡಿಕೊಳ್ಳಲು ನಿರಾಕರಿಸ್ತಾ ಇದ್ದಾರೆ ಅಂತಾನು ಕಂಪ್ಲೇಂಟ್ ಲಾಡ್ಜ್ ಮಾಡಬಹುದು. ಇನ್ನು ಎರಡನೇದು ಸಪ್ಲಿಮೆಂಟರಿ ನ್ಯೂಟ್ರಿಷನ್. ಸಪ್ಲಿಮೆಂಟರಿ ನ್ಯೂಟ್ರಿಷನ್ ಅಲ್ಲಿ ಗರ್ಭಿಣಿಯರಿಗೆ, ಬಾಣಂತಿಯರಿಗೆ ಹಾಗೂ ಸಿಕ್ಸ್ ಟು ತ್ರೀ ಮಕ್ಕಳಿಗೆ ಟಿ ಎಚ್ ಆರ್ ಏನಾದರೂ ಕೊಡೋ ಟೈಮಲ್ಲಿ ಅವರು ನಿರಾಕರಿಸಿದಾಗ ಅದ್ರ ಬಗ್ಗೆನೂ ಕಂಪ್ಲೇಂಟ್ ಮಾಡ್ತಾರೆ. ಹಾಗೆ ಮೂರರಿಂದ ಆರು ವರ್ಷದ ಮಕ್ಕಳಿಗೆ ಬೆಳಗಿನ ಉಪಹಾರ ಆಗಲಿ, ಇಲ್ಲ ಮಧ್ಯಾಹ್ನದ ಬಿಸಿ ಊಟ ಆಗಲಿ, ಇವೆರಡನ್ನೂ ಏನಾದರೂ ಅವ್ರು ಸರಿಯಾಗಿ ಕೊಡ್ತಾ ಇಲ್ಲ ಅಂತ ಹೇಳಿದ್ರು ಆ ಫಲಾನುಭವಿಗಳು ಕಂಪ್ಲೇಂಟ್ ನ ಲಾಡ್ಜ್ ಮಾಡ್ತಾರೆ. ಇನ್ನು ಮೂರನೇದು ಗ್ರೋತ್ ಮಾನಿಟರಿಂಗ್. ಗ್ರೋತ್ ಮಾನಿಟರಿಂಗ್ ಅಲ್ಲಿ ಅಂಗನವಾಡಿ ಕಾರ್ಯಕರ್ತೆಯು ಆ ಮಕ್ಕಳ ತೂಕ ಮತ್ತು ಎತ್ತರದ ಅಳತೆಗಳನ್ನು ಏನಾದರೂ ಮಾಡಲಿಲ್ಲ ಅಂದಾಗ್ಲೂ ಕೂಡ ಫಲಾನುಭವಿಗಳು ಕಂಪ್ಲೇಂಟ್ ನ ಲಾಡ್ಜ್ ಮಾಡಬಹುದು. ಇನ್ನು ಕೊನೆಯದಾಗಿ ಹೋಮ್ ವಿಸಿಟ್ ಅಂಡ್ ಕೌನ್ಸಿಲಿಂಗ್ ಅಂತ ಇದೆ. ಹೋಮ್ ವಿಸಿಟ್ ಅಂಡ್ ಕೌನ್ಸಿಲಿಂಗ್ ಅಲ್ಲಿ ಅಂಗನವಾಡಿ ಕಾರ್ಯಕರ್ತೆಯು ಫಲಾನುಭವಿಗಳ ಮನೆ ಮನೆಗೆ ಹೋಗಿ ಭೇಟಿ ಮಾಡಿ ಅವರಿಗೆ ಕೌನ್ಸಿಲಿಂಗ್ ನೀಡದಿದ್ದಾಗ ಆ ಫಲಾನುಭವಿ ಇವರು ನಮ್ಮ ಮನೆಗೆ ಭೇಟಿ ನೀಡಿಲ್ಲ, ನಮಗೆ ಕರೆಕ್ಟಾಗಿ ಯಾವುದೇ ಮಾಹಿತಿಗಳನ್ನು ಕೊಡ್ತಾ ಇಲ್ಲ ಅಂತಾನೂ ಕೂಡ ಕಂಪ್ಲೇಂಟ್ ನ ಲಾಡ್ಜ್ ಮಾಡಬಹುದು. ಇನ್ನು ನಾನಾ ಕಾರಣಗಳಿಂದನೂ ಕೂಡ ಫಲಾನುಭವಿಗಳು ಕಂಪ್ಲೇಂಟ್ ನ ಲಾಡ್ಜ್ ಮಾಡಬಹುದು. ಅಂಗನವಾಡಿ ಕಾರ್ಯಕರ್ತೆಯು ಫಲಾನುಭವಿಗಳು ಅಂಗನವಾಡಿ ಕೇಂದ್ರಕ್ಕೆ ಬಂದಾಗ ಅವ್ರ ಜೊತೆ ಸರಿಯಾಗಿ ಸ್ಪಂದಿಸದೇ ಇದ್ದಾಗ, ಅವ್ರ ಜೊತೆ ಸರಿಯಾಗಿ ಮಾಹಿತಿಗಳನ್ನು ಹಂಚಿಕೆ ಮಾಡ್ಕೊಳ್ಳದೆ ಇದ್ದಾಗಲೂ ಕೂಡ ಫಲಾನುಭವಿಗಳು ನೇರವಾಗಿ ಆ ಟೋಲ್ ಫ್ರೀ ನಂಬರ್ಗೆ ಕಾಲ್ ಮಾಡಿ ಕಂಪ್ಲೇಂಟ್ ನ ಲಾಡ್ಜ್ ಮಾಡಬಹುದು. ಸೊ ಈ ರೀತಿ ಫಲಾನುಭವಿಗಳು ಕಂಪ್ಲೇಂಟ್ ನ ರಿಜಿಸ್ಟರ್ ಮಾಡೋ ಟೈಮಲ್ಲಿ ಕಾಲ್ ಸೆಂಟರ್ಗೆ ಕಾಲ್ ಮಾಡಿ ಸಂಪೂರ್ಣವಾದ ವಿವರಗಳನ್ನ ಕೊಟ್ಟಿರ್ತಾರೆ. ಅವರು ಕಂಪ್ಲೇಂಟ್ ನ ಮಾಡಬೇಕಾದ್ರೆ ಯಾರು ಕಂಪ್ಲೇಂಟ್ ಮಾಡಿರ್ತಾರೆ, ಅಂಗನವಾಡಿ ವರ್ಕರ್ ಮಾಡಿರ್ತಾರ, ಸಿ ಡಿ ಪಿ ಒ ಮಾಡಿರ್ತಾರ, ಇಲ್ಲ ಸೂಪರ್ವೈಸರ್ ಮಾಡಿರ್ತಾರ. ಹಾಗೆ ಆ ಕಂಪ್ಲೇಂಟ್ಸ್ ಯಾವ ಯಾವ್ದಕ್ಕೆ ಸಂಬಂಧಪಡುತ್ತೆ, ಫಲಾನುಭವಿಗಳಿಗೆ ಸಂಬಂಧಪಡುತ್ತಾ, ಇಲ್ಲ ಟಿ ಎಚ್ ಆರ್ ಮತ್ತೆ ಸಪ್ಲಿಮೆಂಟರಿ ನ್ಯೂಟ್ರಿಷನ್ ಸಂಬಂಧಪಡುತ್ತಾ. ಸೊ ಈ ರೀತಿ ಎಲ್ಲಾ ವಿಷಯಗಳನ್ನು ಅವರು ಸಂಪೂರ್ಣವಾದ ವಿವರಗಳನ್ನು ಕೊಟ್ಟು ಕಂಪ್ಲೇಂಟ್ ನ ಲಾಡ್ಜ್ ಮಾಡಿರ್ತಾರೆ. ಒಂದು ವೇಳೆ ಅವರು ಅಂಗನವಾಡಿ ವರ್ಕರ್ಗೆ ಅವರು ಏನಾದ್ರು ಕಂಪ್ಲೇಂಟ್ ನ ಲಾಡ್ಜ್ ಮಾಡಿದ್ರೆ ಪರ್ಟಿಕ್ಯುಲರ್ ಆಗಿ ಆ ಅಂಗನವಾಡಿ ಕೇಂದ್ರದ ಪೋಷನ್ ಟ್ರ್ಯಾಕರ್ ಅಪ್ಲಿಕೇಶನ್ ಲಾಗಿನ್ ಆದಾಗ ಆ ಪೋಷನ್ ಟ್ರ್ಯಾಕರ್ ಅಪ್ಲಿಕೇಶನ್ ಅಲ್ಲಿ ಒಂದು ಮೋರ್ ಅಂತ ಒಂದು ಆಪ್ಷನ್ ಇದೆ ಅಲ್ವಾ, ಆ ಮೋರ್ ಆಪ್ಷನ್ ಅಲ್ಲಿ ನಿಮ್ಗೆ Beneficiary Redressal ಅಂತ ಒಂದು ಆಪ್ಷನ್ ಇದೆ, ಅಂದ್ರೆ ಫಲಾನುಭವಿಗಳ ಕುಂದುಕೊರತೆ ನಿವಾರಣೆ. ಸೊ ಆ ಆಪ್ಷನ್ ನೀವು ಕ್ಲಿಕ್ ಮಾಡಿ ನೋಡಿದಾಗ ಯಾರ ದೂರುದಾರರು ನಿಮ್ಗೆ ಕಂಪ್ಲೇಂಟ್ ನ ರಿಜಿಸ್ಟರ್ ಮಾಡಿರ್ತಾರೋ ಅವ್ರದ್ದು ಡೀಟೇಲ್ಸ್ ನಿಮ್ಗೆ ಅಲ್ಲಿ ಶೋ ಆಗುತ್ತೆ. ಅಂಗನವಾಡಿ ವರ್ಕರ್ ಲೆವೆಲ್ ಅಲ್ಲಿ ಮಾಡಿರ್ತಕ್ಕಂತಹ ಕಂಪ್ಲೇಂಟ್ಸ್ ನ ಯಾವ ರೀತಿ ನಾವು ರಿಸಾಲ್ವ್ ಮಾಡೋದು ಅನ್ನೋದನ್ನ ನಿಮ್ಗೆ ಇಲ್ಲಿ ತೋರಿಸ್ಕೊಡ್ತೀನಿ ನೋಡಿ. ಅಂಗನವಾಡಿ ಕಾರ್ಯಕರ್ತೆಯು ಪೋಷನ್ ಟ್ರ್ಯಾಕರ್ ಅಪ್ಲಿಕೇಶನ್ ನ ಓಪನ್ ಮಾಡಿದಾಗ ಈ ತರ ಲಾಗಿನ್ ಪೇಜ್ ಓಪನ್ ಆಗುತ್ತೆ. ಅಲ್ಲಿ ಅಂಗನವಾಡಿ ವರ್ಕರ್ ಅಂತ ಕಾಣ್ತಾ ಇದೆಯಲ್ಲ, ಅದನ್ನ ನೀವು ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿ ರಿಜಿಸ್ಟರ್ಡ್ ಮೊಬೈಲ್ ನಂಬರ್ ಮೂಲಕ ನೀವು ಲಾಗಿನ್ ಆದಾಗ ನಿಮ್ಗೆ ಈ ತರ ಹೋಮ್ ಪೇಜ್ ಓಪನ್ ಆಗುತ್ತೆ. ಅಲ್ಲಿ ನಿಮ್ಗೆ ಪೋಷನ್ ಟ್ರ್ಯಾಕರ್ ಅಪ್ಲಿಕೇಶನ್ ಅಲ್ಲಿ ರೈಟ್ ಸೈಡ್ ಕಾರ್ನರ್ ಅಲ್ಲಿ ನಿಮ್ಗೆ ಮೋರ್ ಅಂತ ಒಂದು ಆಪ್ಷನ್ ಕಾಣ್ತಾ ಇದೆ ಅಲ್ವಾ, ಆ ಮೋರ್ ಆಪ್ಷನ್ ನ ನೀವು ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದ ಕೂಡಲೇ ನಿಮ್ಗೆ ಈ ತರ ಆಪ್ಷನ್ಸ್ ಗಳು ನಿಮ್ಗೆ ಓಪನ್ ಆಗುತ್ತೆ. ಅಲ್ಲಿ ನಿಮ್ಗೆ ಐದನೇ ಆಪ್ಷನ್ ಕಾಣ್ತಾ ಇದೆ ನೋಡಿ, Beneficiary Redressal ಅಂತ ಕಾಣ್ತಾ ಇದೆಯಾ, ಅಂದ್ರೆ ಕನ್ನಡದಲ್ಲಿ ಫಲಾನುಭವಿಗಳ ಕುಂದುಕೊರತೆ ನಿವಾರಣೆ ಅಂತ ಅರ್ಥ. ಆ ಬಟನ್ ನ ನೀವು ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದ ನಂತರ ನಿಮ್ಗೆ ಈ ತರ ಡೀಟೇಲ್ಸ್ ಓಪನ್ ಆಗುತ್ತೆ. ಅಲ್ಲಿ ನಿಮ್ಗೆ ನ್ಯೂ ಇಶ್ಯೂಸ್ ಅಂತ ಕಾಣ್ತಾ ಇದೆಯಲ್ವಾ, ಆ ನ್ಯೂ ಇಶ್ಯೂಸ್ ಕೆಳಗಡೆ ಕೆಲವು ಡೀಟೇಲ್ಸ್ ಗಳು ನಿಮ್ಗೆ ಶೋ ಆಗ್ತಾ ಇದೆ ನೋಡಿ. ಆ ದೂರುದಾರರು ಯಾವ ವಿಷಯವಾಗಿ ನಿಮ್ಗೆ ಕಂಪ್ಲೇಂಟ್ ನ ರಿಜಿಸ್ಟರ್ ಮಾಡಿರ್ತಾನೆ, ಇಲ್ಲಿ ನಿಮ್ಗೆ ಸಪ್ಲಿಮೆಂಟರಿ ನ್ಯೂಟ್ರಿಷನ್ ಅಂತ ಕಾಣ್ತಾ ಇದೆಯಲ್ಲ, ಆ ಸಪ್ಲಿಮೆಂಟರಿ ನ್ಯೂಟ್ರಿಷನ್ ಬಗ್ಗೆ ಅವರು ನಿಮ್ಗೆ ಕಂಪ್ಲೇಂಟ್ ನ ರಿಜಿಸ್ಟರ್ ಮಾಡಿರ್ತಾರೆ. ಹಾಗೆ ಆ ಕಂಪ್ಲೇಂಟ್ ಯಾರು ಯಾರು ಮಾಡಿದ್ದು ಅವ್ರ ಹೆಸರು ಕೂಡ ನಿಮ್ಗೆ ಅಲ್ಲಿ ಶೋ ಆಗ್ತಾ ಇದೆ ನೋಡಿ. ಆ ದೂರುದಾರರ ಹೆಸರು ಕೂಡ ಅಲ್ಲಿ ನಿಮ್ಗೆ ಶೋ ಆಗುತ್ತೆ. ಹಾಗೆ ಆ ದೂರು ಕೊಟ್ಟಿರ್ತಕ್ಕಂತಹ ಟಿಕೆಟ್ ನಂಬರ್, ಆ ಟಿಕೆಟ್ ನಂಬರ್ ಕೂಡ ಅಲ್ಲಿ ಶೋ ಆಗುತ್ತೆ. ಸೊ ನಿಮ್ಗೆ ಈಗ ಏನೆಲ್ಲ ಗೊತ್ತಾಯ್ತು? ಒಂದು, ಯಾವ ವಿಷಯವಾಗಿ ದೂರುದಾರ ನಮ್ಗೆ ಕಂಪ್ಲೇಂಟ್ ಕೊಟ್ಟಿದ್ದಾನೆ, ಹಾಗೆ ಆ ದೂರುದಾರನ ಹೆಸರು, ಹಾಗೆ ಆ ದೂರು ಕೊಟ್ಟಿರ್ತಕ್ಕಂಥ ಟಿಕೆಟ್ ನಂಬರ್ ಗೊತ್ತಾಯ್ತು. ಈಗ ನಿಮ್ಗೆ ಆ ದೂರುದಾರನ ಮೊಬೈಲ್ ನಂಬರ್ ನಿಮ್ಗೆ ಬೇಕು, ಯಾಕೆಂದ್ರೆ ನೀವು ಆ ದೂರುದಾರನ ಜೊತೆ ಮಾತಾಡ್ಬೇಕಲ್ವಾ. ಸೊ ಹಾಗಾಗಿ ಆ ದೂರುದಾರ ಯಾವ ದಿನಾಂಕದಂದು ನಮ್ಗೆ ಕಂಪ್ಲೇಂಟ್ ನ ರಿಜಿಸ್ಟರ್ ಮಾಡಿದ್ದಾನೆ, ಹಾಗೆ ಆ ದೂರುದಾರನ ಮೊಬೈಲ್ ನಂಬರ್ನ ನಾವು ನೋಡ್ಬೇಕು ಅಂತ ಹೇಳಿದ್ರೆ ನಿಮ್ಗೆ ಕಾರ್ನರ್ ಅಲ್ಲಿ ಒಂದು ಹ್ಯಾರೋ ಕೀ ಕಾಣ್ತಾ ಇದೆ ಅಲ್ವಾ, ಆ ಹ್ಯಾರೋ ಕೀನ ನೀವು ಪ್ರೆಸ್ ಮಾಡಬೇಕು. ಹ್ಯಾರೋ ಕೀನ ನೀವು ಪ್ರೆಸ್ ಮಾಡಿದ ಕೂಡಲೇ ನಿಮ್ಗೆ ಅಲ್ಲಿ ನೋಡಿ ಆ ಮೊಬೈಲ್ ನಂಬರ್ ಮತ್ತೆ ಯಾವ ದಿನಾಂಕದಂದು ಕಂಪ್ಲೇಂಟ್ ನ ಲಾಡ್ಜ್ ಮಾಡಿದರೆ ಎರಡು ಶೋ ಆಗ್ತಾ ಇದೆ ನೋಡಿ. ಸೊ ಈ ರೀತಿ ನೀವು ಹ್ಯಾರೋ ಕೀ ಪ್ರೆಸ್ ಮಾಡಿದ ಕೂಡಲೇ ಆ ಮೊಬೈಲ್ ನಂಬರ್ ಶೋ ಆಗುತ್ತೆ. ನೀವೀಗ ಏನ್ ಮಾಡ್ಬೇಕು ಅಂತ ಹೇಳಿದ್ರೆ, ಮೊದಲನೇದಾಗಿ ಅಲ್ಲಿ ಕಾಣ್ತಾ ಇರ್ತಕ್ಕಂತಹ ಮೊಬೈಲ್ ನಂಬರ್ಗೆ ನೀವು ಫೋನ್ ಮಾಡಿ ಯಾವ ದೂರುದಾರ ನಿಮ್ಗೆ ಕಂಪ್ಲೇಂಟ್ ನ ರಿಜಿಸ್ಟರ್ ಮಾಡಿರ್ತಾನೋ ಅವ್ರ ಜೊತೆ ನೀವು ಮಾತಾಡಬೇಕು.
ಆ ದೂರುದಾರನ ಜೊತೆ ನೀವು ಮಾತನಾಡಿ ಯಾವ ಉದ್ದೇಶಕ್ಕಾಗಿ ನೀವು ನಮಗೆ ಕಂಪ್ಲೇಂಟ್ ಮಾಡಿದ್ದೀರಾ, ನೀವು ಮಾಡಿರ್ತಕ್ಕಂತಹ ಕಂಪ್ಲೇಂಟು ಸರಿನಾ ತಪ್ಪೋ, ಸೊ ಈ ಎಲ್ಲ ವಿಷಯವಾಗಿ ನೀವು ಕೂಲಂಕುಷವಾಗಿ ಅವ್ರ ಜೊತೆ ಮಾತಾಡಿ ಅವರಿಗೆ ಸೂಕ್ತ ಸಲಹೆಯನ್ನು ನೀಡಿ ಅವರ ಒಪ್ಪಿಗೆಯನ್ನು ಪಡೆದ ನಂತರವೇ ನೀವು ಆ ಕಂಪ್ಲೇಂಟ್ನ ನೀವು ರಿಸಾಲ್ವ್ ಮಾಡಬೇಕು. ಯಾವುದೇ ಕಾರಣಕ್ಕೂ ನೇರವಾಗಿ ನೀವು ಕಂಪ್ಲೇಂಟ್ನ ರಿಸಾಲ್ವ್ ಮಾಡಕೂಡದು. ಆ ಫಲಾನುಭವಿಯ ಸಂಪೂರ್ಣ ಒಪ್ಪಿಗೆ ಪಡೆದ ನಂತರವೇ ನೀವು ರಿಸಾಲ್ವ್ ಮಾಡಬೇಕು. ಯಾವುದೇ ಕಾರಣಕ್ಕೂ ನೀವು ಆ ಫಲಾನುಭವಿಗೆ ಇಂಟಿಮೇಟ್ ಮಾಡದೆ, ಫೋನ್ ಮಾಡದೆ ಏಕಾಏಕಿ ನೀವು ನೇರವಾಗಿ ಕಂಪ್ಲೇಂಟ್ನ ರಿಸಾಲ್ವ್ ಮಾಡಕೂಡ್ದು. ಯಾಕಂದ್ರೆ ನೀವು ಕಂಪ್ಲೇಂಟ್ನ ನೇರವಾಗಿ ರಿಸಾಲ್ವ್ ಮಾಡಿದ್ರೆ ಆ ಫಲಾನುಭವಿಗೆ ಮಾಡಿರ್ತಕ್ಕಂತಹ ಕಂಪ್ಲೇಂಟ್ ಬಗ್ಗೆ ಯಾವುದೇ ರೀತಿಯಂತ ಮಾಹಿತಿ ಕೂಡ ಹೋಗಿರೋದಿಲ್ಲ. ಹಾಗಾಗಿ ನೀವು ಕಂಪ್ಲೇಂಟ್ನ ರಿಸಾಲ್ವ್ ಮಾಡಬೇಕಾದ್ರೆ ದೂರುದಾರನ ಜೊತೆ ಕಡ್ಡಾಯವಾಗಿ ಮಾತನಾಡಿ ಅವರ ಒಪ್ಪಿಗೆ ಪಡೆದ ನಂತರವೇ ನೀವು ಕಂಪ್ಲೇಂಟ್ನ ರಿಸಾಲ್ವ್ ಮಾಡಬೇಕು. ದೂರುದಾರರು ದೂರು ನೀಡಿದ ದಿನಾಂಕದಿಂದ ಫಾರ್ಟಿ ಏಟ್ ಅವರ್ಸ್ ಒಳಗೆ ಆ ಅಂಗನವಾಡಿ ಕಾರ್ಯಕರ್ತೆಯು ಆ ದೂರುದಾರರ ಜೊತೆ ಫೋನ್ ಮಾಡಿ ಸಂಪರ್ಕಿಸಿ ಅವರನ್ನ ಅವರು ನೀಡಿರ್ತಕ್ಕಂತಹ ಕಂಪ್ಲೇಂಟ್ ಬಗ್ಗೆ ಸವಿವರವಾಗಿ ಅವ್ರ ಜೊತೆ ನೀವು ಮಾತನಾಡಿ ಅವರ ಒಪ್ಪಿಗೆಯನ್ನು ಪಡ್ಕೋಬೇಕು. ಸೊ ತುಂಬಾ ದಿನ ನೀವು ಡಿಲೇ ಕೂಡ ಮಾಡಕೂಡ್ದು. ಅವರು ಯಾವಾಗ ಕಂಪ್ಲೇಂಟ್ ಮಾಡಿರ್ತಾರೆ ಆದಷ್ಟು ಬೇಗ ಆ ಕಂಪ್ಲೇಂಟ್ನ ನೀವು ರಿಸಾಲ್ವ್ ಮಾಡೋ ರೀತಿ ನೀವು ಕ್ರಮ ವಹಿಸಬೇಕಾಗತ್ತೆ. ಸೊ ಈ ರೀತಿ ದೂರುದಾರರ ಮೊಬೈಲ್ ನಂಬರ್ಗೆ ನೀವು ಕರೆ ಮಾಡಿ ಅವರ ಒಪ್ಪಿಗೆ ಪಡೆದ ನಂತರ ನೀವು ಏನ್ ಮಾಡಬೇಕು, ರಿಸಾಲ್ವ್ ಮಾಡ್ಬೇಕಲ್ವಾ. ಆ ಕಂಪ್ಲೇಂಟ್ ನ ಯಾವ ರೀತಿ ರಿಸಾಲ್ವ್ ಮಾಡಬೇಕು ಅಂತ ಹೇಳಿದ್ರೆ ಅಲ್ಲಿ ನಿಮ್ಗೆ ಕೆಳಗಡೆ ರೆಡ್ ಅಲ್ಲಿ ನಿಮ್ಗೆ ಮಾರ್ಕ್ಡ್ ಆಸ್ ರಿಸಾಲ್ವ್ಡ್ ಅಂತ ಕಾಣ್ತಾ ಇದೆಯಲ್ಲ, ಆ ಬಟನ್ ನ ನೀವು ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದ ಕೂಡಲೇ ನಿಮ್ಗೆ ಈ ತರ ಕನ್ಫರ್ಮ್ ಪೇಜ್ ಓಪನ್ ಆಗುತ್ತೆ. ಅಲ್ಲಿ ಅದು ಕೇಳುತ್ತೆ ನೋಡಿ, are you sure you want to mark ticket has resolved ಅಂತ ಕೇಳುತ್ತೆ. ಅಂದ್ರೆ ನೀವು ದೂರುದಾರರು ಕೊಟ್ಟಿರ್ತಕ್ಕಂತಹ ಕಂಪ್ಲೇಂಟ್ ನ ರಿಸಾಲ್ವ್ ಮಾಡೋದಕ್ಕೆ ರೆಡಿ ಇದ್ದೀರಾ ಅಂತ ಕೇಳುತ್ತೆ. ನೀವು ಆ ಕಂಪ್ಲೇಂಟ್ ನ ರಿಸಾಲ್ವ್ ಮಾಡಲೇಬೇಕಾಗಿರೋದ್ರಿಂದ ನೀವೇನ್ ಮಾಡಬೇಕು, ಅಲ್ಲಿ ಓಕೆ ಅಂತ ಕಾಣ್ತಾ ಇದೆಯಲ್ಲ, ಆ ಓಕೆ ಬಟನ್ ನ ನೀವು ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದ ಕೂಡಲೇ ರೆಕಾರ್ಡ್ ಅಪ್ಡೇಟೆಡ್ ಸಕ್ಸಸ್ಫುಲಿ ಅಂತ ಈ ತರ ನಿಮಗೆ ಮೆಸೇಜ್ ಬರುತ್ತೆ. ಅಂದ್ರೆ ಆ ದೂರುದಾರ ನೀಡಿರ್ತಕ್ಕಂತಹ ದೂರು ಸಕ್ಸಸ್ಫುಲಿ ಆಗಿ ನೀವು ರಿಸಾಲ್ವ್ ಮಾಡಿದೀರಾ ಅಂತ ಅರ್ಥ. ಸೊ ಈ ರೀತಿ ನೀವು ಕಂಪ್ಲೇಂಟ್ ನ ರಿಸಾಲ್ವ್ ಮಾಡಿದ ಕೂಡಲೇ ಆ ನ್ಯೂ ಇಶ್ಯೂಸ್ ಕೆಳಗಡೆ ನಿಮಗೆ ಕಂಪ್ಲೇಂಟ್ ಶೋ ಆಗ್ತಾ ಇತ್ತಲ್ವಾ ಮುಂಚೆ, ರಿಸಾಲ್ವ್ ಮಾಡಿದಾದ್ಮೇಲೆ ಏನಾಗುತ್ತೆ, ಆ ಕಂಪ್ಲೇಂಟ್ಸ್ ಅಲ್ಲಿಂದ ಹೊರಟೋಗುತ್ತೆ. ಅದು ಹೋಗಿ ಎಲ್ಲಿ ಕೂತ್ಕೊಳ್ಳುತ್ತೆ ಅಂತ ಹೇಳಿದ್ರೆ ಪಕ್ಕದಲ್ಲಿ ನಿಮ್ಗೆ ರಿಸಾಲ್ವ್ಡ್ ಅಂತ ಒಂದು ಬಟನ್ ಇದೆ ನೋಡಿ, ಆ ಬಟನ್ ನ ನೀವು ಕ್ಲಿಕ್ ಮಾಡಿದಾಗ ರಿಸಾಲ್ವ್ ಆಗಿರ್ತಕ್ಕಂತಹ ಇನ್ಫಾರ್ಮೇಶನ್ ಅಲ್ಲಿ ಶೋ ಆಗುತ್ತೆ. ಸೊ ಈ ರೀತಿ ಅಂಗನವಾಡಿ ಕಾರ್ಯಕರ್ತೆಯು ಪ್ರತಿದಿನ ಪೋಷನ್ ಟ್ರ್ಯಾಕರ್ ನಲ್ಲಿ ಮೋರ್ ಆಪ್ಷನ್ ಅಂತ ಇದೆಯಲ್ಲ, ಮೋರ್ ಆಪ್ಷನ್ ಕ್ಲಿಕ್ ಮಾಡಿ Beneficiary Redressal ನ ಪ್ರತಿದಿನ ನೀವು ಒಂದ್ಸಲ ಚೆಕ್ ಮಾಡ್ಕೋಬೇಕು. ಯಾಕಂದ್ರೆ ದೂರುದಾರರು ಯಾವ ಟೈಮಲ್ಲಿ ಕಂಪ್ಲೇಂಟ್ ಕೊಡ್ತಾರೆ ಅನ್ನೋದು ನಿಮಗೂ ಗೊತ್ತಾಗೋದಿಲ್ಲ. ಸೊ ಹಾಗಾಗಿ ಪ್ರತಿದಿನ ನೀವೇನ್ ಮಾಡಬೇಕು, ಮೋರ್ ಆಪ್ಷನ್ಗೆ ಹೋಗಿದ್ದೇನೆ Beneficiary Redressal ನ ಆಗಿಂದಾಗೆ ನೀವು ಚೆಕ್ ಮಾಡ್ಕೊಳ್ತಾ ಇರಬೇಕು. ಒಂದ್ ವೇಳೆ ಅಲ್ಲಿ ನಿಮ್ಗೆ ನ್ಯೂ ಇಶ್ಯೂಸ್ ಅಲ್ಲಿ ಆ ಕಂಪ್ಲೇಂಟ್ ಮಾಡಿರ್ತಕ್ಕಂತಹ ಇನ್ಫಾರ್ಮೇಶನ್ ಅಲ್ಲಿ ಶೋ ಆಗ್ತಾ ಇತ್ತು ಅಂತ ಹೇಳಿದ್ರೆ ಇಮಿಡಿಯೇಟ್ ಆಗಿ ಆ ಕಂಪ್ಲೇಂಟ್ಸ್ ಯಾರು ಮಾಡಿದರೆ ಅವ್ರಿಗೆ ಫೋನ್ ಮಾಡಿ ಯಾವ ಕಾರಣಕ್ಕಾಗಿ ಮಾಡಿದಿರಾ ಅನ್ಕೊಂಡು ಅವ್ರ ಜೊತೆ ಮಾತನಾಡಿ ರಿಸಾಲ್ವ್ ಮಾಡಬೇಕು. ಸೊ ಈ ರೀತಿ ನೀವು Beneficiary Redressal complaint ಆಗಿರ್ತಕ್ಕಂತಹ ಇನ್ಫಾರ್ಮೇಷನ್ನ ನೀವು ಪಡ್ಕೊಂಡು ಇಮಿಡಿಯೇಟ್ ಆಗಿ ನೀವು ರಿಸಾಲ್ವ್ ಮಾಡಬೇಕು. ಇನ್ನೂ ಹೆಚ್ಚಿನ ವಿಡಿಯೋಗಳನ್ನ ನೀವು ನೋಡಬೇಕು ಅನ್ನೋದಾದರೆ ನನ್ನ ಯೂಟ್ಯೂಬ್ ಚಾನಲ್ಗೆ ನೀವು ಸಬ್ಸ್ಕ್ರೈಬ್ ಆಗಿ, ಹಾಕಿರ್ತಕ್ಕಂತಹ ಎಲ್ಲ ವಿಡಿಯೋಗಳಿಗೂ ಲೈಕ್ ಮಾಡಿ, ಶೇರ್ ಮಾಡಬೇಕು ಅಂತ ಎಲ್ಲ ಅಂಗನವಾಡಿ ವರ್ಕರ್ ಹತ್ರನೂ ಕೇಳ್ಕೊಳ್ತೇನೆ.